ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಕಾಳೇನ ಅಗ್ರಹಾರದ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಒಂದರಲ್ಲಿ ಸುಮಾರು ಮೂರು ಎಕರೆ ಜಮೀನಿನಲ್ಲಿ ಶ್ರೀನಿವಾಸ್ ಗೌಡರವರ ಬಳಿ ಸುಮಾರು ನಲವತ್ತೈದು ವರ್ಷಗಳಿಂದ ಜೀತ ಪದ್ಧತಿ ಮಾಡಿಕೊಂಡು ವಾಸವಿರುವಂತಹ ಕಾಳಪ್ಪ ಬಿ ಲೇಟ್ ಅಣ್ಣ ಮಲಯಪ್ಪ ಹಾಗೂ ಕುಟುಂಬದವರ ಮೇಲೆ ಸವರ್ಣೀಯರು, ಪಟ್ಟಭದ್ರ ಹಿತಾಸಕ್ತಿಗಳು, ಜಾತಿವಾದಿಗಳು, ಕೋಮುವಾದಿಗಳು ರಾತ್ರೋರಾತ್ರಿ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಮಯ ಸುಮಾರು ರಾತ್ರಿ ಎಂಟು ಗಂಟೆಯಲ್ಲಿ ಏಕಾಏಕಿ ಮನೆಯ ಬಳಿ ಸುಮಾರು ಐವತ್ತು ಜನಗಳ ಜನಗಳ ಅಕ್ರಮ ಕೂಟವನ್ನು ಸೇರಿಕೊಂಡು ಲಾಂಗು ಮಚ್ಚುಗಳಿಂದ ಹೊಡೆದು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟು ಅಡ್ಡ ಹೋದ ಗಂಡಸರಿಗೆ ಉಲ್ಟಾ ಮಚ್ಚುಗಳಿಂದ ಹೊಡೆದು ಹಲ್ಲೆ ಮಾಡಿ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ ಕ್ರೌರ್ಯವನ್ನು ಮೆರೆದಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸಬಾರದು ಎಂದು ಹಾಗೂ ಸದರಿ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಮಾನ್ಯ ಪೊಲೀಸ್ ಆಯುಕ್ತರು ಹಾಗೂ ಮಾನ್ಯ ಡಿಜಿ ಮತ್ತು ಐಜಿಪಿ ಸಾಹೇಬರಿಗೆ ದಸಂಸ ಪರಿವರ್ತನಾವಾದ ಸಂಘಟನೆ ಮನವಿಯನ್ನು ಮಾಡಿಕೊಳ್ಳುತ್ತಿದೆ. ಹಿರಿಯ ಪತ್ರಕರ್ತರಾದ ಪರಶಿವ ದನಗೂರವರ ನೇತೃತ್ವದಲ್ಲಿ ವರದಿ ಗೋಪಿ ಆನೇಕಲ್. ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಕಾಳೇನ ಅಗ್ರಹಾರದ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಒಂದರಲ್ಲಿ ಸುಮಾರು ಮೂರು ಎಕರೆ ಜಮೀನಿನಲ್ಲಿ ಶ್ರೀನಿವಾಸ್ ಗೌಡರವರ ಬಳಿ ಸುಮಾರು ನಲವತ್ತೈದು ವರ್ಷಗಳಿಂದ ಜೀತ ಪದ್ಧತಿ ಮಾಡಿಕೊಂಡು ವಾಸವಿರುವಂತಹ ಕಾಳಪ್ಪ ಬಿ ಲೇಟ್ ಅಣ್ಣ ಮಲಯಪ್ಪ ಹಾಗೂ ಕುಟುಂಬದವರ ಮೇಲೆ ಸವರ್ಣೀಯರು ಪಟ್ಟಭದ್ರ.
ಏನು ಹೊಡಿತಾ ಇದ್ದಾರೆ? ಏಯ್ ಏಯ್ ಮಾ ಏ ಮಾಮ.
ಅಲ್ಲಿ ಒಳಗಳಿಗೆ ನುಗ್ಗಿಸ್ತಾರೆ.
ಯಾವಾಗಲೂ ಗೇಟ್ ಗೇಟ್ ಲಾಕ್ ಮಾಡ್ಕೊತಿದ್ರಲ್ಲ, ಗೇಟ್ ಹೆಂಗಾಯ್ತು?
ನಾಳೆ ಬೆಳಗ್ಗೆನೆ ಹಾಕ್ಬಿಡ್ತೀನಿ ಸರ್.
ಬೋರ್ಡು ಎಲ್ಲ
ಅಣ್ಣ, ನಾನು ಏನು ಹೇಳ್ತಾ ಇದ್ದೀನಿ, ಇವತ್ತು ನೈಟ್.